ಸ್ವಾಮಿ ನಾವು ನಿಮಗ, ಸ್ವಾಮಿ ನಾವು ನಿಮಗ, ಸದ್ದು ಗದ್ದಾಲ, ಸದ್ದು ಗದ್ದಾಲ ಮಾಡಬ್ಯಾಡ್ರಿ ಆಟದೊಳಗ. ಶರಣು ಕೇಳಿರಿ ಸ್ವಾಮಿ ನಾವು ನಿಮಗ, ಸ್ವಾಮಿ ನಾವು ನಿಮಗ, ಸದ್ದು ಗದ್ದಾಲ, ಸದ್ದು ಗದ್ದಾಲ ಮಾಡಬ್ಯಾಡ್ರಿ ಆಟದೊಳಗ, ಸದ್ದು ಗದ್ದಾಲ ಮಾಡಬ್ಯಾಡ್ರಿ ಆಟದೊಳಗ. ತೈದಾಂ ತೈಯತ್ತ ದಿನ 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 ತೈದಾಂ ತೈಯತ್ತ ದಿನ.
ಏನ್ ಹಾಗಾದ್ರೆ
ಓ, ಏನ್ ಕೊಡೋಕೆ?
ಹೀಗೆ ಕುಣಿಸ್ತಾ ಇರ್ತೀರೋ, ಕತೆ ಗೀತೆ ಶುರು ಮಾಡ್ತೀರೋ?
ಯಾವ ಕತೆ ಶುರು ಮಾಡೋಣ?
ಹಿಂದೆ ನಡೆದಿದ್ದು, ಮುಂದೆ ನಡೆಯೋದು, ಈಗ ನಡೀತಾ ಇರೋ ಕತೆ ಹೇಳಿ ಸ್ವಾಮಿ.
ಓಹೋ, ಮಿಸುಳು ಬಾಜಿ ಕತೆ.
ಆದೀತು.
ಹಾಗಾದ್ರೆ ಕೇಳುವಂತವನಾಗು.
ಹೇಳುವವರಂತವರಾಗಿ.
ಒಂದಾನೊಂದು ಕಾಲದಲ್ಲಿ ಶಿವಾಪುರಿ ಎಂಬೂರಲ್ಲಿ ಬೆಪ್ತಕಡಿ ಬೋಳೇಶಂಕರ ಅಂತಿದ್ದ.
ಆಹಾ. ಓಹೋ. ನಮ್ಮ ಯಜಮಾನ.
ಅವ್ರ ಯಪ್ಪ ಯಾರಂದ್ರೆ,
ಅವರ ತಂದೆ.
ಅವರಪ್ಪ ಯಾರಪ್ಪ ಅಂತಂದ್ರೆ,
ಅವರ ಅಪ್ಪನ ಅಪ್ಪನ ಅಪ್ಪ.
ಓಹೋ, ತುಂಬಾ ಪುರಾತನ ಮನಾತನ ಅಂತ ಆಯ್ತು ನಿಮ್ಮ ಸಾಹುಕಾರದ್ದು.
ಕೇಳ್ತೀರಲ್ಲ ಮತ್ತೆ.
ಹಾಗಾದ್ರೆ ಕತೆ ಮುಂದುವರ್ಸೋಣವಾ?
ಹೇಳಿ ಹೇಳಿ.
ಓಂ ಪ್ರಥಮದಲ್ಲಿ ಸಾವಳಗಿ ಶಿವಲಿಂಗ ಬಸೂರು ಮಠದಯ್ಯವರ ಸ್ಮರಣೆ ಮಾಡುತ್ತಾ ಭೂಮಿಯ ಆದಿವಸತಿಯಲ್ಲಿದ್ದ ಶಿವಾಪುರಿಯ ಬಗ್ಗೆ ವರ್ಣನೆ ಮಾಡೋದಾದ್ರೆ, ಆದಿಯಲ್ಲಿ ಅನಾದಿ ಇತ್ತು.
ಹಾ.
ಅನಾದಿಯಲ್ಲಿ ಭೂಮಿಯ ಮೇಲೆ ತರುಮರಾದಿಗಳಿದ್ದವು.
ಓಹೋ.
ಆ ತರುಮರಾದಿಗಳಲ್ಲಿ ತಂಪು ನೆರಳಿತ್ತು. ಆ ತಂಪು ನೆರಳಿನ ಕೆಳಗೆ ಹಸಿರು ಹುಲ್ಲಿತ್ತು.
ಆಹಾ. ಹಸಿರು ಹುಲ್ಲಿತ್ತು.
ಆ ಹಸಿರು ಹುಲ್ಲಿನ ಮೇಲೆ ನಮ್ಮ ಶಿವಾಪುರ ಇತ್ತು.
ಇತ್ತು.
ಆ ಶಿವಾಪುರದಲ್ಲಿ ಮೂರು ಜನ ಅಣ್ಣ ತಮ್ಮಂದಿರು. ಮೊದಲನೇವನು ಸರ್ದಾರ್ ಸೋಮಣ್ಣ, ಆಳೋದಕ್ಕೆ ಅಂತ ಹುಟ್ಟಿದವನು.
ಕುರಿ ಕೋಳಿ ಕೊಂದವನು, ಯಾರೂ ಸಿಗದಿದ್ದಲ್ಲಿ ಮನುಷ್ಯರನ್ನು ಕೊಲ್ಲುವವನು.
ಇನ್ನು ಎರಡನೇವನೇ ಸಾವುಕಾರ ಕಾಮಣ್ಣ,
ಹೊಟ್ಟೆ ಡುಬ್ಬಣ್ಣ.
ಎಣ್ಸೋದ್ರಲ್ಲಿ ಬಲು ಜಾಣ.
ಹಸು ಎಣಿಸ್ತಾನೆ, ಹಣ ಎಣಿಸ್ತಾನೆ, ಯಾರ್ಯಾರ ಜಮೀನು ಎಷ್ಟೆಷ್ಟಿದೆ ಅಂತ ಕ್ಷಣದಲ್ಲಿ ಹೇಳ್ತಾನೆ.
ಇನ್ನು ಮೂರನೇವನೇ ನೋಡಿ ನಮ್ಮ ಕತೆ ನಾಯಕ ಬೆಪ್ತಕಡಿ ಬೋಳೇಶಂಕರ.
ನಮ್ಮ ಯಜಮಾನ.
ಅವನಾಯ್ತು, ಅವನ ಕೆಲಸ ಆಯ್ತು.
ಒಂದು ನೊಣನು ನೋಯಿಸಿದವನಲ್ಲ.
ಮಳೆ ಬರೋದನ್ನ ಒಂದು ವಾರ ಮುಂಚೆ ಹೇಳಬಲ್ಲ,
ಹರಿಯೋ ನೀರಿಗೆ ಕಾಲುವೆ ಕಟ್ಟಬಲ್ಲ,
ಹೂವುಗಳಿಗೆ ಬೀಳೋ ಕನಸು ಹೇಳಬಲ್ಲ,
ಹಕ್ಕಿಗಳ ಧ್ವನಿಯ ಅರ್ಥವನ್ನು ಹೇಳಬಲ್ಲ.
ಆದ್ರೆ ಬೆರಳ ಸಹಾಯ ಇಲ್ಲದೆ ಎಣ್ಸೋಕ್ ಬರೋದಿಲ್ಲ.
ಅಷ್ಟೇ ಅಲ್ಲ ಸ್ವಾಮಿ, ಒಂದಿನ ಅವರಣ್ಣ ಹಣ ಕೊಟ್ಟು ಎಷ್ಟಿದೆ ಎಣ್ಸ್ ಹೇಳು ಬೆತ್ತಕ್ಡಿ ಅಂದ. ಅದಕ್ಕೆ ಇವನು ಎಣ್ಸಿ ಮೂರ್ ಕೈ ಇದೆ ಅಂತ.
ಆಮೇಲೆ?
ಅದಕ್ಕೆ ಅವ್ರ ಅಣ್ಣಂದ್ರು ಅದಕ್ಕೇಂದ್ರು ಬಿದ್ದು ಬಿದ್ದು ನಕ್ಕ, ಬಿದ್ದು ಬಿದ್ದು ನಕ್ಕದ್ರಿಂದ ತಲೆ ಗೆಡ್ಡಾಗೋಯ್ತು. ಅದಕ್ಕೆ ಇವನು ಹೇಳ್ತಾನೆ, ನೋಡು ಕೋಡಂಗಿ, ಬೇರೆಯವ್ರನ್ನ ನೋಡಿ ಬಿದ್ದು ಬಿದ್ದು ನಗ್ಬಾರ್ದು, ಬಿದ್ದು ಬಿದ್ದು ನಕ್ರೆ ತಲೆಗೇಟಾಗುತ್ತೆ ಅಂತ.
ಓ, ಹಾಗಾದ್ರೆ ನಿನ್ಗೆ ಎಣ್ಸಕ್ ಬರುತ್ತೋ?
ಓಹೋ,
ನಿನ್ನ ಹತ್ರ 10 ರೂಪಾಯಿ
ನನ್ನ ಹತ್ರ ದುಡ್ಡಿಲ್ಲ,
ನಾ ಕೊಟ್ಟೆ ಅಂತ ಇಟ್ಕೋ.
ಬೇರೆ ದುಡ್ಡು ನಾನ್ ತಗೊಳಲ್ಲ,
ಅರೆ ಇಟ್ಕೊಳ್ಳಯ್ಯ,
ಇಟ್ಕೊಂಡೆ.
10 ಇದೆ.
ಹತ್ತಿದೆ
ಐದನ್ನ ಕಳ್ಳ ಬಂದು ಕರ್ಕೊಂಡು ಹೋದ.
ಕರ್ಕೊಂಡು
ಎಷ್ಟು ಉಳಿತು?
5 ಉಳಿತು.
ಏ ಕೋಡಂಗಿ, ಹಾಗೆಲ್ಲ ತಪ್ಪೆಲ್ಲ ಹೇಳ್ಬಾರ್ದು, ಏನು ಉಳಿಲಿಲ್ಲ ಅನ್ನ.
ಹೇಗೆ?
ಅಲ್ಲ, ಕಳ್ಳ ಬಂದು 5 ತಗೊಂಡೋದ್ರೆ ಇನ್ನೈದು ಯಾಕೆ ಉಳಿಸ್ತಾನೆ? ಸಿಕ್ಕರೆ ಅಷ್ಟು ತಗೊಂಡು ಹೋಗ್ತಾನೆ. ಅದಕ್ಕೆ ಏನು ಉಳಿಲಿಲ್ಲ ಅನ್ನ.
ಪರವಾಗಿಲ್ವೇ, ಇವನೇ ಆದ್ನ ಬೃಹಸ್ಪತಿ.
ಇವರೇ ಸ್ವಾಮಿ ನಮ್ಮ ಯಜಮಾನ್ರು.
ಓಹೋ, ಇವರೇನಾ ನಿಮ್ಮ ಯಜಮಾನ?
ಅಷ್ಟೇ ಅಲ್ಲ, ಜೀವನ ಬಿಡಿ ಒಂದೇ ಒಂದು ಸಂಶಯನೂ ಮಾಡ್ದವ್ರಲ್ಲ.
ಯಾಕೆ ಸಂಶಯ ಬರಬೇಕು? ಅಲ್ಲ, ನಾವು ಓದೋದು ಎಣ್ಸೋದು ಯಾಕೆ ಹೇಳಿ? ಜೀವನದಲ್ಲಿ ಚೆನ್ನಾಗಿರ್ಬೇಕು ಅಂತ ಅಲ್ವೇ? ಹಾ, ಅಂದ್ಹಾಗೆ ನೀವಿಬ್ರು ಮಾತಾಡ್ತಾ ಇರಿ, ನನಗೆ ಹೊಲದಲ್ಲಿ ಕೆಲಸ ಮಾಡುವಾಗ ಹಾಡ್ತಾ ಇರಬೇಕು ಅಂತ ಅನ್ಸತ್ತೆ.
ಈ ಕಾಡು ನದಿ ಮಣ್ಣು ದೇವರ ಕಾಯ, ಏನಂತ ಹಾಡಲಿ ದೇವರ ಮಾಯ.
ಎಲೆಗಳು ಬಾಡುತ್ತಿವೆ, ಯಾರದೋ ನಿಟ್ಟುಸಿರಿನ ಹಾಗೆ ಗಾಳಿ ಬೀಸುತ್ತಿದೆ, ಮೋಡಗಳು ಉರಿದು ಕೆಂಪಾಗುತ್ತಿವೆ. ಯಾಕಿರಬಹುದು, ಯಾಕಿರಬಹುದು?
ರೀ ರೀ ಕರೆದ್ರ? ರೀ ರೀ ಕರೆದ್ರ?
ನೀನೇನಾದ್ರು ನನ್ನನ್ನು ಕರೆದ್ಯಾ? ಕರ್ದಂಗ ಅನಿಸ್ತಲ್ಲ.
ನಾನೊಂದು ಕೆಲಸ ಹೇಳ್ತೀನಿ, ಮಾಡ್ತೀರಾ?
ಏನದು?
ಅದೋ ಅಲ್ಲಿ ಕಾಣ್ತಾ ಇದೆಯಲ್ಲ ಎತ್ತರವಾದ ಬೆಟ್ಟ, ಆ ಬೆಟ್ಟದ ಮೇಲಿಂದ ಒಂದ್ಸಾರಿ ಹಾರಿದ್ರೆ ನೋಡಕ್ಕೆ ಚೆನ್ನಾಗಿರುತ್ತೆ ಅಲ್ವಾ?
ನಿನಗೇನ್ ಮೈ ಸರಿ ಇದೆಯಾ ಇಲ್ವೋ?
ನೀವೇನ್ ಈಗ ಹಾರ್ತೀರೋ ಇಲ್ಲ ಅಂದ್ರೆ ನಾನೇ ಹೋಗಿ ಹಾರ್ತೀನಿ ಅಷ್ಟೇ.
ಹಾ, ತಾಳ್ ತಾಳು, ಸ್ವಲ್ಪ ಹಾರೋಣ, ಇಬ್ರು ಸೇರಿ ಒಟ್ಟಿಗೆ ಹಾರ್ಬೋಣ. ಅದಕ್ಕಿಂತ ಮೊದಲು ನನ್ನ ತಮ್ಮನ ಒಂದು ಮಾತು ಕೇಳೋಣ. ತಮ್ಮ.
ಅಣ್ಣ, ನಿನಗೆ ಆ ಬೆಟ್ಟದ ಮೇಲಿಂದ ಹಾರ್ಬೇಕು ಅನಿಸ್ತಿದ್ಯಾ?
ಎಲ್ಲ ಇವನ, ನಾನು ಅದನ್ನೇ ಕೇಳಬೇಕು ಅಂತಿದ್ದೆ. ನಿನಗೂ ಹಾಗೆ ಅನಿಸ್ತಾ ಇದೆಯಾ?
ಹೌದು ಮಾವ, ನಂಗೂ ಹಾಗೆ ಅನಿಸ್ತಾ ಇದೆ.
ನನಗೆ ಹಿಂದೆ ಹೀಗೆಂದೂ ಆಗಿರ್ಲಿಲ್ಲ. ಆದ್ರೆ ಆ ಶಂಕರಂಗೆ ಏನನ್ಸುತ್ತೆ ಕೇಳೋಣ. ಶಂಕರ,
ಅಣ್ಣ.
ಶಂಕರ, ಓ, ಆ ಬೆಟ್ಟದ ಮೇಲಿಂದ ನಿನ್ಗೇನಾದ್ರು ಹಾರ್ಬೇಕು ಅನಿಸ್ತಾ ಇದೆಯಾ?
ಹಾ. ಇಲ್ವಲ್ಲ, ಯಾಕೆ ನಿಮಗನ್ನಿಸ್ತಿದ್ಯಾ?
ಹಾ, ನಮ್ಮೆಲ್ಲರಿಗೂ ಹಾಗೆ ಅನಿಸ್ತಾ ಇದೆ.
ಅವನಿಗೇನನ್ಸುತ್ತೆ? ಹೇಳಿ ಕೇಳಿ ಬೆಪ್ತಕಡಿ, ಅವನಿಗೇನನ್ಸುತ್ತೆ?
ಆದ್ರೆ ಮನುಷ್ಯ ಹೌದಾ?
ಮನುಷ್ಯ ಆಗಿದ್ರೆ ನಮ್ಮೆಲ್ಲರಿಗೂ ಅನ್ಸಿದ್ದು ನಿನಗೂ ಅನ್ಸ್ಲೇಬೇಕಾಗಿತ್ತು. ಮನುಷ್ಯ ಹೇಳೋದೇ ಅನುಮಾನ.
ಅಣ್ಣ, ಹೋಗು. ಆ ಬೆಟ್ಟದ ಮೇಲೆ ಕೆಂಪು ಹೂಗಳ ಮೆಳೆಗಳ ಮರೆಯಲ್ಲೊಬ್ಬ ದೇವತೆ ಕೈ ಮಾಡಿ ಕರೆದಂತೆ ಕಾಣಿಸೋದಿಲ್ವಾ?
ಹೌದು ಹೌದು, ದುಂಡಗೆ ಹೊಳೆಯುವ ಎರಡು ಕಣ್ಗಳಿವೆ.
ಹೌದು, ಒಡೆಯೋ ಅಲ್ಲಿವೆ.
ಬೆಕ್ಕಿನ ಹಾಗೆ ಕೊಂಬುಗಳಿವೆ, ಆದರೆ ಎರಡು ದೇವತೆಗಳು ಕಾಣುತ್ತಿದ್ದಾರೆ.
ದೇವತೆಗಳಾಗಿದ್ರೆ ನನಗೂ ಕಾಣಿಸ್ಬೋದಿತ್ತಲ್ಲ.
ಮನುಷ್ಯರಿಗೆ ಮಾತ್ರ ದೇವತೆಗಳು ಕಾಣಿಸೋದು, ನಿನಗೆಲ್ಲಿ ದೇವತೆಗಳು ಕಾಣಿಸುತ್ತೆ?
ನಿನಗೆ ದೆವ್ವಭೂತ ಮಾತ್ರ ಕಾಣೋದಕ್ಕೆ ಸಾಧ್ಯ.
ಒಮ್ಮೊಮ್ಮೆ ಪಿಶಾಚಿಗಳು ಈ ರೀತಿ ಆಟ ಆಡೋದುಂಟು. ಭಕ್ತಿಯಿಂದ ಶಿವನ ಹೆಸರು ತಗೊಂಡು ಆ ಕಡೆ ನೋಡಿ ಆ ಕೆಂಪು ಮೆಳೆ ಬೆಟ್ಟ ಬಿಟ್ಟು ನನಗಿನ್ನೇನು ಕಾಣಿಸ್ತಾ ಇಲ್ಲ, ಏನು ಅನ್ನಿಸ್ತಾನೂ ಇಲ್ಲ. ಆದ್ರೆ ನಿಮ್ಮನ್ನ ನೋಡಿ ಒಂದ್ಸಲ ನಗ್ಬೇಕು ಅನಿಸ್ತಿದೆ.
ದೊಡ್ಡ ಮನುಷ್ಯ ಅಲ್ವೇ, ತಿಂದ್ರೊಟ್ಟಿ ಲೆಕ್ಕ ಕೂಡ ಗೊತ್ತಾಗೋದಿಲ್ಲ, ನಗ್ಬೇಕನ್ಸತ್ತಂತೆ.
ನೋಡಿ, ಬೆತ್ತಗಳಿಗೆ ಮನುಷ್ಯರು ಅಂದ್ರೆ ಅಷ್ಟಕ್ಕಷ್ಟೇ. ಅವನಿಗೆ ಏನಿದ್ರು ಎತ್ತುಗಳು ಅಂದ್ರೆ ಅವನಿಗೆ ಸಂತೋಷ ಕೊಡ್ತವೆ.
ನಾನು ದಡ್ಡ ಇರ್ಬೋದು, ಆದ್ರೆ ನನಗೆ ನೀವು ಏನ್ ಹೇಳ್ತಿದ್ರೋ ಅರ್ಥ ಆಗ್ತಿಲ್ಲ. ಅರ್ಥ ಆದ್ರೂ ನಾನು ಅದನ್ನ ನಂಬೋದು ಇಲ್ಲ. ಈಗ ನಿಮ್ಗೆ ನನ್ನ ಮಾತಿನ ಮೇಲೆ ನಂಬಿಕೆ ಇಲ್ಲ ಅಂದ್ರೆ ನೀವು ಸೀದಾ ನರಕಕ್ಕೆ ಹೋಗ್ಬೋದು.
ರೀ, ಕೇಳಿಸ್ಕೊಂಡ್ರ? ನರಕಕ್ಕೆ ಹೋಗುವಂತ ಹೇಳ್ತಾನೆ. ಕೇಳ್ಕೊಂಡು ಸುಮ್ಮನೆ ನಿಂತಿದ್ದೀರ ರೀ? ನೋಡ್ರಿ ಇಲ್ಲಿ.
ಈ ಬೆತ್ತಕ್ತಿ ಜೊತೆ ಇರೋದಕ್ಕಿಂತ ಯಾವ್ದಾದ್ರೂ ಅಂಗಡಿಯಲ್ಲಿ ಲೆಕ್ಕ ಬರಿತ ಜೀವನ ಮಾಡೋದ್ ಮೇಲು.
ರೀ, ಆಸ್ತಿಯನ್ನ ಪಾಲ್ ತಗೊಂಡು ನಾವು ಪಾಳೆಗಾರಿಕೆ ಮಾಡ್ಕೊಂಡು ಆರಾಮಾಗಿ ಇದ್ಬಿಡೋಣ.
ನೋಡ್ತಮ್ಮಣ್ಣ, ನಮಗೆ ಆಸ್ತಿ ಇದೆಯಲ್ಲ, ಇದನ್ನು ಮೂರು ಭಾಗ ಮಾಡು. ಅದರಲ್ಲಿ ಒಂದು ಭಾಗ ನನಗೆ ಕೊಡು. ಅದನ್ನ ನಾನು ಉಪಯೋಗಿಸ್ಕೊಂಡು ಎಲ್ಲಾದ್ರೂ ಪಾಳೆಗಾರಿಕೆ ಮಾಡ್ಕೊಂಡು ಆರಾಮಾಗಿರ್ತೀನಿ. ಈ ಬೆಪ್ತಕಡಿ ಜೊತೆಗೆ ಮಾತ್ರ ನಾನಿರೋದು.
ನಾನು ಅಷ್ಟೇ, ಎಲ್ಲಾದ್ರೂ ಜಮಾ ಖರ್ಚು ಬರ್ಕೊಂಡಿರ್ತೇನೆ, ಈ ಬೆಪ್ತಕಡಿ ಜೊತೆಗಿರಲ್ಲಪ್ಪ.
ನೋಡಿ, ನೀವಾಗ್ಲಿ ನಿಮ್ಮ ಹೆಂಡತಿರಾಗ್ಲಿ ಹೊಲದಲ್ಲಿ ದುಡ್ದೋರಲ್ಲ, ಕಷ್ಟಪಟ್ಟವರು ಅಲ್ಲ.
ರೀ, ಕೇಳಿದ್ರೆ ಏನಂತಾನೆ ಬೆಪ್ತಕಡಿ, ನಾವು ಹೊಲ್ದ ದುಡ್ಡೋರಲ್ಲ, ಕಷ್ಟಪಟ್ಟವರಲ್ಲ ಅಂತೆ.
ಅವನ ಕಷ್ಟದಿಂದನೇ ನಮ್ಮೆಲ್ಲ ಬದುಕಿದೀವಿ ಅಂತ ಹೇಳ್ತಾ ಇದ್ದಾನೆ.
ನಿಮ್ಮಿಬ್ಬರ ಹಿಂದೆ ಪಿಶಾಚಿಗಳು ನಿಂತು ಮಾತಾಡ್ತಿವೆ ಅಂತ ನನಗೆ ಗೊತ್ತು.
ಎಲ್ಲ ಬೆತ್ತಗಡಿ, ನಮಗೆ ಪಿಶಾಚಿಗಳು ಅಂತಾನೆ ಕೇಳಿದೇನೆ ಅಕ್ಕ.
ಕೇಳಿಸ್ಕೊಂಡ್ರೆ ಸುಮ್ಮನೆ ನಿಂತಿದ್ದೀರಲ್ರಿ, ನೀವೇನ್ ಗಂಡಸ್ರಾ?
ಇನ್ನು ತಡದ ಪ್ರಯೋಜನ ಇಲ್ಲ. ನೋಡೋಣ, ಆಸ್ತಿಯನ್ನ ಮೂರು ಭಾಗ ಮಾಡೋಣ. ದುಡ್ಡು ಆಭರಣ ಇದೆಯಲ್ಲ, ಆ ಪೆಟ್ಟಿಗೆ ನನಗೆ. ಒಳ್ಳೆ ಹೊಲ ಗದ್ದೆ ತೋಟ ಇದೆಯಲ್ಲ, ಅದು ನಿನಗೆ. ಆ ನದಿ ಹತ್ರ ಇದೆಯಲ್ಲ ಆ ಕಲ್ಲು ಮರಡಿ, ಅದು ಶಂಕರನಿಗೆ. ಏನಂತಿ ಶಂಕರ?
ನಿಮಗೇನು ಬೇಕೋ ಅದನ್ನು ತಗೊಂಡು ನಿಮ್ಮ ಪಿಶಾಚಿಗಳನ್ನ ಕಟ್ಕೊಂಡು ನೀವು ಹೋಗ್ಬೋದು.
ಪಿಶಾಚಿ ಅಂತೀಯ ಮತ್ತೆ?
ಯಾಕನ್ನ ಕೋಪಗೊಳ್ತೀಯ? ನಮಗೇನ್ ಬೇಕು ಅದನ್ನು ಕೊಟ್ಟಿದ್ದಾನೆ, ಅದಕ್ಕೆ ಯಾಕೆ ಕೋಪಗೊಳ್ತೀಯ? ನಡೀರಿ ಹೋಗೋಣ.
ಸಾಕಾದ ಸೀರೇನ ಉಸಿರೆಲ್ಲ ಹಸಿರಾಗಿ ನಗು ನಗುತ್ತಿವೆ ನೋಡ. ಈ ನ ನ ನ ನ ನ ನ ನ ನ ನ.